ನಮಸ್ಕಾರ ವೀಕ್ಷಕರೇ. ಸೊ ಗುರುವರು ಒಂದು ಆಂಧ್ರದಲ್ಲಿ ಒಂದು ಕೇಸ್ ಅಟೆಂಡ್ ಮಾಡಿದರು. ಆ ಒಂದು ಅನುಭವ, ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿದೆ. ಇದನ್ನು ನಮ್ಮ ವೀಕ್ಷಕರ ಮುಂದೆ ಹಂಚ್ಕೊಳ್ಳೋಣ ಅಂತ ಹೇಳಿದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಇದು ಅನುಭವ ಆಗಬೇಕಾಗಿಲ್ಲ, ಯಾರೋ ಒಬ್ರಿಗೆ ಅನುಭವ ಆದರೆ ಆ ಅನುಭವ ನೋಡಿಕೊಂಡೇ ತುಂಬ ಪಾಠಗಳನ್ನ ನಾವು ಕಲಿಬೋದು ಇಲ್ಲಿ. ಹಾಗಾಗಿ ಸೊ ಆ ಅನುಭವ ತೊಗೊಳ್ಳಿ. ಆಂಧ್ರ ಆ ಹೆಸರು ಹೇಳ್ಬೋದು ಅಂದರೆ ಹೇಳಿ, ಇಲ್ಲಾಂದರೆ ಆಂಧ್ರ ಪ್ರದೇಶದಲ್ಲಿ ಯಾವ ಜಾಗ ಅಂತ ತೋರಿಸ್ಕೊಂಡು ಮಾತಾಡೋಣ.
ಆಂಧ್ರ ಪ್ರದೇಶದಲ್ಲಿ ಒಂದು ಅನಂತಪುರ ಜಾಗ ಅದು. ಅನಂತಪುರದಲ್ಲಿ ಒಂದು ಒಳ್ಳೆ ಹೆಸರಾಂತ ವ್ಯಕ್ತಿನೇ ಆ ಮನೆ ಅದು. ಆ ಒಂದು ಒಳ್ಳೆ ದೊಡ್ಡ ಮನೆ, ಅರಮನೆ ಥರ, ಒಂದು ಬಂಗ್ಲೆ ಥರ ಮನೆ ಅದು. ಅವರು ಸುಮಾರು ಒಂದು 200-250 ಜನ ಕುಟುಂಬದವರು ಅಲ್ಲೇ ಅದೇ ಊರಲ್ಲಿ ಅವರು ಅದಕ್ಕೆ ನಾನು ಮಾತಾಡೋಕ್ಕಾಗಲ್ಲ, ರಿವ್ಯೂ ಕೊಡೋಕ್ಕಾಗಲ್ಲ, ಅಥವಾ ಹೆಸರು ಹೇಳ್ಬೇಡಿ, ಊರು ಹೇಳ್ಕೊಳ್ಳಿ ಪರವಾಗಿಲ್ಲ ಅಂತ ಹೇಳೋ ಕಾರಣಕ್ಕೆ ಇದನ್ನು ನಾನೇ ಮಾತಾಡ್ಬೇಡ.
ಕುಟುಂಬ.
ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಅಂದರೆ ಆತ್ಮಗಳು ಎಷ್ಟು ಚಾಲಾಕಿತನ ತೋರಿಸ್ತವೆ, ಜೊತೆಗಿರೋರೇ ಹಿತಶತ್ರುಗಳು ಹೆಂಗಾಗ್ತಾರೆ, ಹಿತೈಷಿಗಳು ಹಿತಶತ್ರುಗಳು ಹೆಂಗಾಗ್ತಾರೆ, ಸಂಬಂಧಿಕರು ಶತ್ರುಗಳು ಹೆಂಗಾಗ್ತಾರೆ ಅನ್ನೋದಕ್ಕೆ ಸತ್ ಮೇಲೂ ಬಿಡಲ್ಲ ಅಂತಾರಲ್ಲ, ಆ ಥರದೊಂದು ಕಾಟ ಇದು.
ಹೌದು,
ಈ ಒಂದು ಲೇಡಿ ನನಗೆ ಫೋನ್ ಮಾಡ್ತಾರೆ, ಆಂಧ್ರ ಪ್ರದೇಶದವರು. ಫೋನ್ ಮಾಡಿ, ಸರ್ ನನಗೆ ಹಿಂಗೆ ಮನೆ ಕೆಲಸದವ್ರಿಗೆ ಅಪ್ಪ ಅಮ್ಮ, ಒಂದು ಹುಡುಗಿ, ಒಂದು 18 ಆ ಥರ ವಯಸ್ಸಿರೋ ಹುಡುಗಿ, 20 ಒಳಗಡೆ ಇರೋಂಥ ವಯಸ್ಸು ಹುಡುಗಿ. ಆ ಹುಡುಗಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಅನಾಥೆ. ನನ್ನ ತಂದೆ ತಾಯಿ ತೀರ್ಕೊಂಡ್ಮೇಲೆ ಈ ಮನೇಲೆ ಉಳ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಇವ್ರ ಜೊತೆಗೆ ವಯಸ್ಸಾಗಿರೋ ಇಬ್ಬರಿಗೆ, ಆ ಅಪ್ಪನಿಗೆ ಒಂದು 45, ಈ ಅಮ್ಮನಿಗೆ ಒಂದು 38 40 ಹತ್ರ ಏಜ್ ಇದೆ. ನನಗೆ ಫೋನ್ ಮಾಡಿದ ಲೇಡಿ, ಹಿಂಗೆ ನನ್ನ ಮನೆ ಕೆಲಸದೊಳಗೆ ಹಿಂಗೆ ರಾತ್ರಿ ಆದರೆ ಅಡುಗೆ ಮನೇಲಿ ಸೌಂಡ್ ಬರ್ತಾ ಇದೆ, ನಾವೆಷ್ಟೇ ನೀಟಾಗಿ ಅಚ್ಚುಕಟ್ಟಾಗಿ ಪಾತ್ರೆಗಳು ಜೋಡಿಸಿದ್ರು ಸೌಂಡ್ ಬರ್ತಾ ಇದೆ, ಆಮೇಲೆ ಯಾರೋ ಓಡಾಡ್ತಾ ಇದ್ದಾರೆ ಅನ್ನೋ ಥರ ಅವಳಿಗೆ ನೆರಳು ಕಾಣಿಸ್ತಾ ಇದೆ, ಆಮೇಲೆ ಒಂದೊಂದು ಸತಿ ರಾತ್ರಿ ಬಿಚ್ಚಿ ಬೀಳ್ತಾಳೆ, ಜೋರಾಗಿ ಕೂಕೊಂತಾಳೆ, ಅವಳಿಗೆ ಏನೋ ತೊಂದರೆ ಆಗ್ಬಿಡ್ತಾ ಇದೆ ಅನ್ನೋ ಒಂದು ಕಾರಣಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆಗಿ ಏನೋ ಮಾಡ್ಕೊಂಬಿಟ್ರೆ ಮನೇಲಿ ಪ್ರಾಬ್ಲಮ್ ಆಗ್ಬಿಡ್ತಲ್ಲ. ಯಾಕಂದ್ರೆ ನಾಳೆ ನಾವು ಇರ್ತೀವಿ ಇರಲ್ಲ, ಮಕ್ಕಳೆಲ್ಲ ಫಾರಿನಲ್ಲಿದ್ದಾರೆ, ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ನಾವು ಒಬ್ಬಳೇ ಇದ್ದಾಗ ಏನೋ ಮಾಡ್ಕೊಂಬಿಟ್ರೆ ಆಮೇಲೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ನಾವು ನೆಮ್ಮದಿಯಾಗಿರೋಕ್ಕಾಗಲ್ಲ ಇಲ್ಲಿ, ನಮಗೆ ಫಾರಿನ್ಗೆ ಹೋಗೋಕೆ ಇಷ್ಟ ಇಲ್ಲ. ಇದೆಲ್ಲ ಅವ್ರ ಕಷ್ಟಗಳನ್ನ ಹೇಳ್ಕೊಂಡ್ರು. ಸರಿ ಆಯಿತು, ಆ ಹುಡುಗಿಗೆ ಏನಾಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಅಟೆಂಡ್ ಮಾಡೋಣ ಅಂತೇಳಿ ತೊಗೊಂಡಿದ್ದೆ. ಆಮೇಲೆ ಮನೇಲಿ ನಮ್ಮ ಗಂಡ ಯಾಕೋ ತುಂಬ ವಿಚಿತ್ರವಾಗಾಡ್ತಾರೆ ಗುರುಗಳೇ, ಅದನ್ನ ನಾನು ಕಳಿಸ್ತೀನಿ ನಿಮಗೆ ಅಂತಂದ್ರು. ಅವ್ರದ್ದು ಫೋಟೋ ಕಳಿಸ್ತೀನಿ, ಕಳಿಸಿಮ್ಮ, ನಿಮ್ಮದೊಂದು ಅವ್ರದ್ದೊಂದು ಎರಡು ಕಳಿಸಿ, ಆ ಹುಡುಗಿದು ಕಳಿಸಿ ಫೋಟೋನ ಎಲ್ಲ ಚೆಕ್ ಮಾಡಿ ನೋಡಿದಾಯಿತು. ಚೆಕ್ ಮಾಡಿದಾಗ ಆವಾಗ ಅರ್ಥ ಆಗಿತ್ತು, ಪ್ರಾಬ್ಲಮ್ ಇದ್ದು ಮಗಳಿಗೆ ಅಂತ, ಆ ಹುಡುಗಿಗೆ ಅಂತ, ಮನೆ ಕೆಲಸದೊಳಗೆ ಅಂತ ಯಮ್ಮ ಫೋನ್ ಮಾಡ್ತಾಳೆ. ಆದರೆ ಪ್ರಾಬ್ಲಮ್ ಇದ್ದಿದ್ದು ಬಂದು ಈ ಹೆಂಗಸಿನ ಗಂಡನಿಗೆ. ಈ ಹೆಂಗಸಿನ ಗಂಡ ಸುಮಾರು ತಿಂಗಳುಗಳಾದರೂ ವರ್ಷಗಳಾದರೂ ಹೆಂಡತಿ ಜೊತೆ ಮಲಗ್ತಾ ಇರಲ್ಲ. ಅವಳೇ ಮೇಲೆ ಬಿದ್ದು ಬಂದ್ರೂ ಮಲಗ್ತಾ ಇಲ್ಲ, ಯಾಕೆ ನೀನು ಅಂತ ಎಷ್ಟೋ ಗಲಾಟೆಗಳು ಮನೇಲಿ ಆಗ್ತಿರ್ತವೆ. ನನ್ನ ಗಂಡ ನನ್ನ ಜೊತೆ ಚೆನ್ನಾಗಿಲ್ಲ, ನನ್ನ ಗಂಡ ಯಾರನ್ನೋ ಮಾಡ್ಕೊಂಬಿಟ್ಟವನೆ, ಯಾರನ್ನೋ ಸಹವಾಸ ಮಾಡ್ತಾವನೆ, ಯಾರನ್ನೋ ಯಾವುದೋ ಬೇರೆ ಮನೆ ಮಾಡ್ಕೊಂಬಿಟ್ಟವನೆ, ಅದಕ್ಕೆ ನನ್ನ ಜೊತೆ ಮಲಗ್ತಾ ಇಲ್ಲ ಅವನು, ಚೆನ್ನಾಗಿ ನೋಡ್ಕೊತಾ ಇಲ್ಲ, ಹೊರಗಡೆ ಕರ್ಕೊಂಡು ಹೋಗ್ತಾ ಇಲ್ಲ, ಜೊತೆ ಕೂತ್ಕೊಂಡು ಊಟ ಮಾಡಲ್ಲ, ನಾವೇನು ಹೆಚ್ಚಾಗಿ ಕೇಳಲ್ಲ, ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂಡು ಊಟ ಇದ್ರೆ ಸಾಕು ನಮಗೆ, ಬೇರೆ ಇನ್ನೇನು ಕೇಳಲ್ಲ ನಾನು, ಅವ್ರ ಜೊತೆಗೆ ಪ್ರೀತಿಯಿಂದ ನಡ್ಕೊಂಡ್ರೆ ಸಾಕು. ಹಿಂಗೆ ಮಾಡ್ತಾರಲ್ಲ ಆ ಹುಡುಗಿ ಜೊತೆಗೆ ಇವ್ರದ್ದು ನನಗೆ ನೋಡಿ ಸ್ವಲ್ಪ ಚೆಕ್ ಮಾಡಿದಾಗ ಅವಾಗ ಅರ್ಥ ಆಯಿತು, ಆ ಅಪ್ಪನಿಗೆ ಆ ಹೆಂಗಸ ಜೊತೆಗೆ ಆ ಹುಡುಗಿ ಜೊತೆಗೆ ಮನೆ ಕೆಲಸದ ಜೊತೆಗೆ ಬೇರೆ ಥರ ಸಂಬಂಧ.
ನಾನು ತಪ್ಪಾಗಿ ತಿಳ್ಕೊಬಾರ್ದು ಜನ ಅಂತೇಳಿ ಇದನ್ನು ಈ ಥರ ಹೇಳ್ತೇನೆ, ಅರ್ಥ ಮಾಡ್ಕೊಳ್ಳಿ ಅವ್ರೆ ಅಂತೇಳಿ ಬೇರೆ ಥರ ಸಂಬಂಧ ಅದು.
ಆಗುತ್ತೆ. ಓಕೆ.
ಇದರಿಂದ ಏನಾಗೋಯ್ತು, ಈ ಅಮ್ಮನಿಗೆ ಈ ವಿಷಯ ಆ ಅಮ್ಮ ಗೊತ್ತಿತ್ತು, ಸುಮ್ಮನೆ ಆಗಿದ್ಲು.
ಹ್ಞೂ
ನಾನು ಅವರಿಗೆ ಡೌಟೆಲ್ಲ ಕೇಳ್ತೀನಿ, ಏನಮ್ಮ ಇದೇನಾದರೂ ಈ ಥರ ಇದೆಯಾ, ಹತ್ಕೊಳ್ಳೋಕೆ ಶುರು ಮಾಡಿದ್ರು, ಜೋರಾಗಿ ಅಳಕ್ಕೆ ಶುರು ಮಾಡಿದ್ರು.
ಹ್ಞೂ ಅವ್ರಿಗೆ ಗೊತ್ತಿತ್ತು.
ಅವ್ರಿಗೆ ಗೊತ್ತಿತ್ತು ಅದು.
ಹ್ಞೂ
ಹೊರಗಡೆ ಹೇಳ್ಕೊಂಡ್ರೆ ಅದು ಪ್ರಾಬ್ಲಮ್ ಆಗುತ್ತೆ, ಗಂಡನ ಮಾನ ಮರ್ಯಾದೆ ಹೋಗುತ್ತೆ.
ಹ್ಞೂ
ಈಗ ದೊಡ್ಡ ಹೆಸರು ಮಾಡಿದಾರೆ ಆ ಏರಿಯಾದಲ್ಲಿ.
ಹೌದು.
ಆಮೇಲೆ ಹಿಂಗಾಗೋಯ್ತಲ್ಲಮ್ಮ ಅಂತ ಅಂದ್ಬಿಟ್ಟು, ಅಯ್ಯೋ, ಹಿಂಗಾಗಿದೆ ಸರ್ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ಕೊಂಡ್ರು.
ಹ್ಞೂ
ಸರಿ ನಮ್ಮ ಆಯಿತು, ಒಂದು ನಿಮಿಷ ಇರು ಅಂತ ಹೇಳ್ಬಿಟ್ಟು ಆ ಮನೆ ಕೆಲಸಗಳನ್ನ ಬಿಟ್ಟು ಈ ಅಪ್ಪನ ಚೆಕ್ ಮಾಡೋಕ್ಕೆ ನೋಡಿದಾಗ ಈ ಗಂಡಸೇನಿದಾರಲ್ಲ, ಈ ಹೆಂಗ್ಸ್ ಫೋನ್ ಮಾಡಿದ್ರಲ್ಲ, ಅವ್ರ ಗಂಡನ ಮೈಯಲ್ಲಿ ಆ ಗಂಡನ ತಮ್ಮನೇ ಬಂದು ಸೇರ್ಕೊಂಡಿದ್ದಾನೆ.
ಹ್ಞೂ ಹ್ಞೂ <laughs> ಓಕೆ.
ತಮ್ಮ ಬಂದು ಸೇರ್ಕೊಂಡಿದ್ದಾನೆ.
ಹಾಂ.
ತಮ್ಮನಿಗೇನು, ತಮ್ಮನಿಗೆ ಅತ್ತಿಗೆ ತಾಯಿ ಸಮಾನ.
ಹ್ಞೂ ಹೌದು. ಹಾಂ. ಓಕೆ.
ಅತ್ತಿಗೆ ಜೊತೆ ಮಲಗಕ್ಕಾಗಲ್ಲ, ಇವನು ಬಾಡಿ ಒಳಗಡೆಯಿಂದ ಈಚೆ ಬರೋಕ್ಕಾಗಲ್ಲ.
ಹಾಂ. ಓಕೆ.
ಬಾಡಿ ಒಳಗಿದ್ದಾಗ ತಾಯಿ ಜೊತೆ ಸಂಬಂಧ ಇಕ್ಕಳಕ್ಕಾಗಲ್ಲ.
ಸೊ ಇದು ಎಫೆಕ್ಟ್.
ನಾನು ಹಿಂಗಿರುವಾಗ ಯಾಕೆ ಮಲಗಲಿ ಅವಳ ಜೊತೆಗೆ, ತಾಯಿ ಜೊತೆಗೆ ಮಲಗಂಗೆ ಆಗ್ಬಿಡ್ತಲ್ಲ ಇದು, ನಾನು ಅವಳ ಜೊತೆ ಸಂಬಂಧ ಇಕ್ಕೊಂಬಾರ್ದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆದರೆ ಆಸೆ ಇದೆ, ತಾಯಿ ಜೊತೆಗೆ ಆಗಲ್ಲ. ದೇಹದಲ್ಲಿ ಅಣ್ಣ ಇದ್ದಾನೆ, ದೇಹ ಅಣ್ಣಂದು, ಆತ್ಮ ನಂದು, ನಾನು ಹೋಗಲ್ಲಿ ಮಲಗಕ್ಕಾಗಲ್ಲ ಅತ್ತಿಗೆ ಜೊತೆಗೆ.
ಹ್ಞೂ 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 ಹ್ಞೂ
ಇದು ಮನ್ಸು ಒಪ್ಪಲ್ಲ ನಮಗೆ ಅನ್ನೋದು.
ಸೊ ಡಿಫ್ರೆಂಟ್ ಐತೆ ಇದೊಂಥರ ಸಿನಿಮಾ ಸ್ಟೋರಿ ಥರ.
ಕೆಲವೊಂದು ಒಳ್ಳೇದು ಇರ್ತದೆ ಸರ್, ಕೆಲವು ಸೋಲುಗಳು, ಕೆಲವೊಂದು ಒಟ್ಟು ಕೆಟ್ಟದ್ದು ಇರ್ತದೆ ಸರ್.
ಹೌದು ಹೌದು.
ಹೆವಿ ಡಿಫ್ರೆನ್ಸ್ ನೀವು ಹೇಳ್ತಿದ್ರೆ ಅದು ಕೇಳೋಕ್ಕೆ ನನಗೆ ಒಂಥರ, ಅದು ನೋಡ್ತಾ ಚೆಕ್ ಮಾಡ್ತಿದ್ದಾಗ ತುಂಬ ವಿಚಿತ್ರ ಅದು.
ಹ್ಞೂ ಸೊ ಚೆನ್ನಾಗೈತೆ ಇದು ಸ್ಟೋರಿ. ಹ್ಞೂ
ಅತ್ತಿಗೆ ಜೊತೆ ಮಲ್ಗಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇದು ಒಳಗಡೆ ಏನು ಮಾಡ್ತಿತ್ತು, ಅದು ಕಾಮದಾಸೆ ತೀರಿಸ್ಕೊಳ್ಳೋಕ್ಕೋಸ್ಕರ ಆ ಮನೆ ಕೆಲಸದವ್ರ ಹತ್ರ ಕೆಲವೊಂದು ಈ ಥರದೊಂದು ವಿಚಿತ್ರ ವರ್ತನೆಗಳು ನಡೀತಾ ಇತ್ತು ಮನೇಲಿ.
ಹ್ಞೂ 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 ಹ್ಞೂ
ಕೊನೆಯದಾಗಿ ಏನಮ್ಮ ಇದು ಈ ಥರ ಹಿಂಗಿದೆ ಅಂತಂದಾಗ, ಈ ವಿಷಯಕ್ಕೆ ನಮ್ಮ ಹಿಂಗಾಗಿರೋದು, ಯಾರೋ ಒಬ್ರು ಇದ್ದಾರೆ ಒಳಗಡೆ ಗಂಡಸು ಅಂತ, ಗಂಡಸು ಒಳಗಡೆ ಯಾರೋ ಇದ್ದಾರೆ ಅಂತ ಹೇಳಿದಾಗ ಆ ಯಮ್ಮ ಬಾಯಿ ಬಿಟ್ಟಿದ್ದು, ಅವ್ರ ತಮ್ಮನೇ ಸರ್ ಇರೋದು, ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ರು, ಅವ್ರ ತಮ್ಮನೇ ಇರೋದು ಒಳಗಡೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆಕ್ಸಿಡೆಂಟ್ ಆಗಿ ಸತ್ತಿರೋಂಥವ್ರು, ಸೂಸೈಡ್ ಮಾಡ್ಕೊಂಡು ಸತ್ತಿರೋರಿಗೆ ಅಲ್ಪಾಯುಷಿಗಳು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅರ್ಧ ಆಯುಸ್ಸಿದ್ದು ಅರ್ಧದಲ್ಲೇ ಹೋಗಿರೋಂಥವ್ರು ಈ ಥರ ಪಿಚಾಚಿಯಾಗಿ ಅಥವಾ ಸಂಬಂಧಿಕರ ಮನೆಗಳಲ್ಲಿ ಬಂದು ಶಾಂತಿ ಸಿಗದೇ ದೇಹ ಬೇಕಾಗಿದ್ದಾಗ ಅವ್ರ ಆಸೆ ತೀರಿಸ್ಕೊಳ್ಳೋಕ್ಕೆ ಒಂದು ಸೆಕ್ಸಿಂದ, ಊಟದಿಂದ ಹಿಡಿದು, ನಿದ್ದೆಯಿಂದ ಹಿಡಿದು, ವಾಸ ಮಾಡೋಕೆ ಒಳ್ಳೆ ಜಾಗದಿಂದ ಹಿಡಿದು ಎಲ್ಲನೂ ಆಡಂಬರಗಳು, ವೈಭವಗಳು ಕೇಳ್ತವೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಥರ ಶೋಕಿಗಳು ಮಾಡಿಸೋದು ಇವತ್ತು ಎಷ್ಟೋ ಜನ ಸೆಲೆಬ್ರಿಟಿಗಳಾಗಲಿ ಅಥವಾ ರಾಜಕಾರಣಿಗಳಾಗಲಿ ಜೈಲಲ್ಲಿ ಹೋಗಿ ವಾಸ ಮಾಡೋದಕ್ಕೆ ಮೇನ್ ಕಾರಣಗಳೇ ಇವುಗಳೇ.
ಹ್ಞೂ ಹ್ಞೂ ಸೊ ಒಳಗಡೆ ಯಾವುದೋ ಒಂದು ಆತ್ಮಗಳು ಅವ್ರನ್ನ ಡೈವರ್ಟ್ ಮಾಡ್ತವೆ.
ಯಾವುದೋ ಒಂದಿದ್ದಾಗ ಕೆಟ್ಟ ದಾರಿಗೆ ಎಳೆದು ಬಿಡ್ತವೆ.
ಹ್ಞೂ
ಇದರಿಂದ ಆ ಯಮ್ಮ ಬೇಜಾರಾಗಿ ಕೊನೆಯದಾಗಿ ಆ ಯಮ್ಮನಿಗೆ, ಇಲ್ಲಮ್ಮ ಹಿಂಗಿದೆ ನೋಡು, ನಾನು ಆಮೇಲೆ ಕೆಲವೊಂದು ನಂದೊಂದಿಷ್ಟು ವೀಡಿಯೋಗಳನ್ನು ಅವ್ರು ಕಳಿಸಿ, ನೀನು ನೀಟಾಗಿ ನೋಡಿಕೊಂಡು ನನಗೆ ನಂಬಿಕೆ ಇದ್ದರೆ ಮಾತ್ರ ನನ್ನ ಹತ್ರಕ್ಕೆ ಬಾ, ಇಲ್ಲಾಂದರೆ ಬರಬೇಡ, ನೀನು ಇದು ಆತ್ಮ ಅಂದರೆ ಏನು ಏನು ಎತ್ತ ಎಲ್ಲ ನೀನು ತಿಳ್ಕೊ ಅಂತ.
ಹ್ಞೂ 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 ಹ್ಞೂ
ಇಲ್ಲ ಸರ್, ನನಗೆ ಅದು ಗೊತ್ತಿತ್ತು, ಸೂಕ್ಷ್ಮ ಗೊತ್ತಿತ್ತು, 2-3 ಕಡೆ ನಾನು ಲಕ್ಷ ರೂಪಾಯಿ ಕಳ್ಕೊಂಬಿಟ್ಟಿದ್ದೀನಿ, ನಿಮ್ಮನ್ನು ಲಾಸ್ಟ್ ಓಪು ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ನಾನು ಬಂದಿದ್ದೀನಿ, ಏನಾದರೂ ಮಾಡಿಕೊಡಿ ಸರ್, ನಾನು ಪ್ರಯತ್ನ ಅಂತ ಮಾಡ್ತಾಯಿದ್ದೀನಿ, ಡೌಟಲ್ಲಿ ಬಂದಿಲ್ಲ ನಿಮ್ಮ ಹತ್ರ ಅಂತ.
ಹ್ಞೂ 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 ಹ್ಞೂ
ಮಾಡಿಕೊಟ್ಟ ಮೇಲೆ ಅವ್ರ ಗಂಡ ಚೆನ್ನಾಗಾದರು.
ಸೂಪರ್. ಹ್ಞೂ
ಆ ಹುಡುಗಿ ಮನೆಯಿಂದ ಆ ಹುಡುಗಿಗೆ ಏನೋ ಒಂದು ಸೆಟ್ಲ್ಮೆಂಟ್ ಮಾಡಿಕೊಟ್ಟು ಅವ್ರ ಸಂಬಂಧಿಕರ ಕಡೆ ಕಳಿಸ್ಕೊಟ್ಬಿಟ್ರು ಆ ಹುಡುಗಿನ, ಇನ್ನೊಂದು ಕಡೆ ಕೆಲಸ ಮಾಡೋ ಹುಡುಗಿನ.
ಹ್ಞೂ ಹ್ಞೂ ಹಾಂ, ಕೆಲಸ ಮಾಡೋದು ಹುಡುಗಿ. ಹ್ಞೂ
ಇವರು ಗಂಡ ಹೆಂಡ್ತೀರು ಇವಾಗ ಆರಾಮಾಗಿದ್ದಾರೆ.
<laughs>
ಇದೊಂದು ವಿಚಿತ್ರ ಸ್ಟೋರಿ, ಇದು ಹೇಳ್ಕೊಳ್ಳೇಬೇಕು. ಅದು ಅವ್ರ ಬಾಯಲ್ಲಿ ಕೇಳಿದಾಗ ಅದು ಕೇಳೋರಿಗೆ ನೋಡೋರಿಗೆಲ್ಲ ಒಂದು ಒಂದು ವೈಬ್ರೇಷನ್ ಬರ್ತಾಯಿತ್ತು ಬಾಡಿನಲ್ಲಿ.
ಹಾಂ,
ಅದು ಅಷ್ಟು ಸಿನಿಮಾ ಥರ ಇತ್ತು ಅದು ಸ್ಟೋರಿ ನೋಡೋಕ್ಕೆ.
ಹ್ಞೂ ಹ್ಞೂ ಅಲ್ಲ, ಸಿನಿಮಾ ಥರನೇ ಐತೆ ಇದು.
ನಾನು ಅವ್ರ ಹತ್ರ ಮಾತಾಡ್ತಾ ಇದ್ರೆ ಅದು ಅಷ್ಟು ಇನ್ನೊಂದಷ್ಟು ಎಕ್ಸ್ಪೀರಿಯನ್ಸ್ ಇದೆ ಹೇಳ್ಕೊಳ್ಳೋಕೆ, ಇನ್ನೂ ಅಷ್ಟಿದೆ.
ಹ್ಞೂ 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 ಹ್ಞೂ
ಹೇಳ್ತಾ ಹೋಗ್ತಾರೆ, ತುಂಬ ಲೆಂತ್ ಇದೆ, ತುಂಬ ತುಂಬ ಚೆನ್ನಾಗಿದೆ ಅದು. ಅವ್ರ ಬಾಯಲ್ಲಿ ಹೇಳಕ್ಕೆ ಕೇಳಬೇಕು ಅನ್ನೋದು ಆಸೆ ಇತ್ತು ನನಗೂ. ಅವ್ರು ಮಾತಾಡೋಕ್ಕಾಗ್ದಿರೋದ್ರಿಂದ ಅದು ನಾನೇನೆ ಸಿಂಪಲಾಗಿ ಹೇಳೋಣ ಅಂತೇಳಿ, ತುಂಬ ಲೆಂತ್ ಬೇಡ ಅಂತೇಳಿ ನಾನು ಸಿಂಪಲಾಗಿ.
ಹ್ಞೂ ಹ್ಞೂ Super super. So ವೀಕ್ಷಕರೇ, ಇದೊಂದು ರೀತಿ, ಯಾಕಂದರೆ ಕೆಲವೊಂದು ಸಿನಿಮಾಗಳು RR ಸಿನಿಮಾಗಳಲ್ಲಿ ಈ ಥರ ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ಅವರು ಒಂದೇ ಕ್ಯಾರೆಕ್ಟರ್ಗಳು 2-3 ಕ್ಯಾರೆಕ್ಟರ್ಗಳಾಗಿ ಚೇಂಜ್ ಆಗೋ ವಿಚಾರಗಳ ಬಗ್ಗೆ ಕೆಲವು ಸಿನಿಮಾಗಳಲ್ಲಿ ನಾವು ಅಬ್ಸರ್ವ್ ಮಾಡಿರ್ತೀವಿ. ಬಟ್ ಅವೆಲ್ಲ ಈ ಒಂದು ಘಟನೆಗಳು ರಿಯಲ್ ಲೈಫಲ್ಲಿ ನಡೆಯೋದು ನೋಡಿದಾಗ ಇವೆಲ್ಲ ಸತ್ಯನೇ ಅಂತ ಅನಿಸುತ್ತೆ. ಯಾಕಂದರೆ ಅದೇ ಥರ ಇಲ್ಲಿ ನಡೀತಾವೆ ಘಟನೆಗಳು. ಬಟ್ ಇವೆಲ್ಲ ವಿಚಿತ್ರವಾಗಿ ನಮ್ಮ ಸಮಾಜದಲ್ಲಿ ನಮ್ಮ ಜೊತೆಯಲ್ಲೇ ಹಿಂಗೆಲ್ಲ ಆಗ್ತಾ ಇರೋದು ನೋಡ್ತಾ ಇದ್ದರೆ ಆ ಥರ ಕೇಸ್ ಬಂದಾಗ ಅಷ್ಟೇ ನಮಗೆ ಅದ್ರ ಬಗ್ಗೆ ನಂಬಿಕೆ ಬರುತ್ತೆ. ಇಲ್ಲ ಸುಮ್ಮನೆ ಕತೆ ಹೇಳಿದ್ರೆ ಇದು ಯಾವುದೋ ಕತೆ ಅನ್ಬೋದು. ಒರಿಜಿನಲ್ ಯಾರಿಗಾದ್ರೂ ಅನುಭವಕ್ಕೆ ಬಂದಿರುತ್ತೆ, ಅವ್ರ ಜೀವನದಲ್ಲಿ ಇವೆಲ್ಲ ಆಗಿದ್ದಾಗ ನಮ್ಗೆ ಆಗಬೇಕಂತೇನಿಲ್ಲ, ಬೇರೆ ನಮ್ಮ ಪಕ್ಕದಲ್ಲಿ ಯಾರಿಗೋ ಒಬ್ರಿಗೆ ಆಯಿತು ಅಂದಾಗ ನಾವು ಅದನ್ನು ಒಪ್ಪಬೇಕಾಗುತ್ತೆ. ಯಾಕಂದರೆ ಅವ್ರಿಗೆ ಆ ಥರ ಆಗಿರೋದನ್ನ ನಾವು ನೋಡಿರ್ತೀವಲ್ಲ, ಹಾಗಾಗಿ. ಸೊ ಈ ವಿಚಾರಗಳು ತುಂಬ ಚೆನ್ನಾಗಿದೆ. ಇದೇ ಥರದ್ದು ಇನ್ನೂ ಬೇರೆ ಬೇರೆ ವಿಚಾರಗಳನ್ನ ಮುಂದೆ ಮತ್ತೆ ಗುರುವರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.